ಕಾಂತಪ್ಪ, ಯಾಕಪ್ಪ ಹಿಂಗೆ ಸುಮ್ಮನೆ ಕುಂತ್ ಬಿಟ್ರೆ ನಮ್ದು ಮುಂದಿನ ಜೀವನ ಹೆಂಗಪ್ಪ?
ಮುಂದೆ ಏನು ಮಾಡುದು ಮಾವ? ನನ್ನ ತಂಗಿನೂ ಸತ್ತು, ನನ್ನ ಮಾವನೂ ಜೈಲಿಗೆ ಹೋದ. ಇನ್ನು ನಾನು ಸತ್ತು ಹೋಗಿಬಿಡ್ತೀನಿ ಮಾವ, ನಾನು ಸತ್ತು ಹೋಗಿಬಿಡ್ತೀನಿ.
ಕಾಂತಪ್ಪ, ಯಾಕಪ್ಪ ನನಗೆ ಇವತ್ತು ಈ ಮಾತಂತಂದಿ? ಸತ್ತು ಹೋದ ಗಂಗಮ್ಮ ಸಂಕಟ ನನಗಿಲ್ಲ ಅಂತ ತಿಳ್ಕೊಂಡೇನ ಕಾಂತಪ್ಪ? ಇದ್ದ ಆಸ್ತಿಯನ್ನು ಮಾರಿ ಚಂದ್ರನನ್ನು ಬಿಡಿಸಿಕೊಂಡು ಬರ್ಬೇಕಂತಂದ್ರೆ ಎಲ್ಲ ಆಸ್ತಿಯನ್ನು ಆ ಕಟುಕ ಶ್ರೀಮಂತನಿಗೆ ಬರೆದು ಕೊಟ್ಟೆ ಬಿಟ್ನಪ್ಪ, ಬರೆದು ಕೊಟ್ಟೆ ಬಿಟ್ಟೆ. ಈಗ ಹೆಂಗ ಮಾಡುವುದೊಂದು ನನಗೆ ತಿಳಿಯದಂಗಾಗೈತಿ ಕಾಂತಪ್ಪ, ತಿಳಿಯದಂಗಾಗೈತಿ.
ಮಾವ, ನನ್ನ ಕಣ್ಣ ಮುಂದೆ ನನ್ನ ತಂಗಿ ಬಂದು ನಿಂತಂಗಕ್ಕೈತಿ ಮಾವ. ಅಣ್ಣ ನೀನು ಬಾ ಅಂತ ಕೈ ಮಾಡಿ ಕರೆದಂಗಕ್ಕೈತಿ. ನಾ ಹ್ಯಾಂಗ ಬರ್ಲಿ ಮಾವ, ನಾ ಹ್ಯಾಂಗ ಇರ್ಲಿ?
ಕಾಂತಪ್ಪ, ಗಾಯದ ಮೇಲೆ ಬೆರೆಯದಂಗ ಮತ್ತು ಅದ ಮಾತೆತ್ತಿ ನನ್ಯಾಕ ದುಃಖದ ಕೆಂಡದಾಗ ಒಗಿಯಾಕತ್ತಿ ಕಾಂತಪ್ಪ, ಕಾಂತಪ್ಪ. ಗಂಗವ್ವ ಸತ್ತು 5 ತಿಂಗಳಾಯ್ತು. ಬರೀ ಚಾ ಪಾನಿಯಿಂದ ಏನಾಗುದಪ್ಪ ಹೇಳು? ಹೊಟ್ಟಿಗೆ ಏನಾದರೂ ಊಟ ಮಾಡು. ಹರಿದ ಜೀವ ಹಾಳಾಗ್ಬಾರ್ದಪ್ಪ, ಹಾಳಾಗ್ಬಾರ್ದು.
ಮಾವ.
ನಂದೇನು ಆಗೇತಿ ಹೋಗೇತಿ, ನಾ ಇದ್ರು ಅಷ್ಟ ಸತ್ರು ಅಷ್ಟ. ಎದ್ದು ಹೊಟ್ಟಿಗೆ ಏನಾರು ಊಟ ಮಾಡಪ್ಪ ಕಾಂತಪ್ಪ, ಊಟ ಮಾಡು.
ಮಾವ, ತಂಗಿ ಸತ್ತ ಸಂತೋಷಕ್ಕಾಗಿ ಊಟ ಮಾಡ್ಲಾ, ಇಲ್ಲ ನನ್ನ ಮಾವನನ್ನು ಜೈಲಿಗೆ ಹಾಕಿದ ಸಂತೋಷಕ್ಕಾಗಿ ಊಟ ಮಾಡ್ಲಾ, ಇಲ್ಲ ಊರಾನ ಮಂದಿ ಹಿಂದೆ ಮುಂದೆ ಆಚಾರ ಮಾಡುವ ಸಂತೋಷಕ್ಕಾಗಿ ತುತ್ತು ಮಾಡಿ ಊಟ ಮಾಡ್ಲಾ ಹೇಳು ಮಾವ, ತುತ್ತು ಮಾಡಿ ಊಟ ಮಾಡ್ಲಾ?
ಗಾಯದ ಮ್ಯಾಲ ಬರಿಯದಂಗ ಮತ್ತು ಅದ ಮಾತೆತ್ತಿ ನನ್ಯಾಕ ದುಃಖದ ಕೆಂಡದಾಗ ಒಗಿಯಾಕತ್ತಿ ಕಾಂತಪ್ಪ? ಈ ವಿಷಯ ನನ್ನ ಪಾದಗಿಂದ ನಡು ನೆತ್ತಿಯವರೆಗೂ ದಗ ದಗ ಅಂತೇಳಿ ಸುಡಾಕತೈತಿ. ನಿನ್ನ ಕೈ ಮುಗಿತೀನಪ್ಪ, ನಿನ್ನ ಕಾಲಿಗೆ ಬೀಳ್ತೀನಪ್ಪ, ಏನಾರ ಹೊಟ್ಟಿ ಊಟ ಮಾಡು ಕಾಂತಪ್ಪ.
ಮಾವ, ನೀನ್ ಎಂತ ಹೃದಯವಂತನು ಮಾವ. ನಿನ್ನ ಹೊಟ್ಟೆಯಲ್ಲಿ ಗುಡ್ಡದಂತ ಸಂಕಟ ಇಟ್ಟುಕೊಂಡು ನನಗೆ ಸಮಾಧಾನ ಹೇಳ್ತೀಯಲ್ಲ, ನೀನು ನಿಜವಾಗಲೂ ಹೃದಯವಂತನು ಮಾವ, ಹೃದಯವಂತನು.
ಬಂದಿದ್ದು ಬರ್ಲಪ್ಪ, ಮುಂದೆ ಆ ಕಾಪಾಡಕ ಕವಡಿ ಬಸವೇಶ ಅದಾನ. ಬಂದಿದ್ದು ಬರ್ಲಪ್ಪ, ಬ್ಯಾಡ ಅಂದ್ರ ವಿಧಿ ಬಿಟ್ಟೈತೇನು? ಬಾಪ, ಏನಾರ ಹೊಟ್ಟಿಗೆ ಊಟ ಮಾಡುವಂತೆ ಬಾ.